Hello everyone, welcome to RK Study Info YouTube channel. So finally ಯಾರೆಲ್ಲ ಬಿ.ಎಡ್ ಎಜುಕೇಷನ್ಗೋಸ್ಕರ 1ವರ್ಷದ ಬಿ.ಎಡ್ ಎಜುಕೇಷನ್ ಮಾಡ್ಕೋಬೇಕು ಅಥವಾ ಬಿ.ಎಡ್ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ರಿ, ಸೊ ನಿಮಗೆಲ್ಲ ಒಂದು ಮಹತ್ವದ ಅಪ್ಡೇಟ್ ಇದೆ. ನೋಡ್ತಾ ಇರ್ಬೋದು, National Council of Teacher Education ಅಂತ ಕರಿತೇವೆ. ಯಾವ ಥರ ನಮ್ಮ ದೇಶದಲ್ಲಿ ಇಡೀ ಒಂದು ವಿಶ್ವವಿದ್ಯಾಲಯಗಳಿಗೆ UGC ಅಂತ ಇದೆ, ಸೇಮ್ ಅದೇ ಥರ ದೇಶಾದ್ಯಂತ ಕಾರ್ಯನಿರ್ವಹಿಸುತ್ತಿರುವಂತಹ ಶಿಕ್ಷಕ ತರಬೇತಿ ಸಂಸ್ಥೆಗಳಿಗೆ ಕಂಟ್ರೋಲ್ ಮತ್ತು ಕೋಆರ್ಡಿನೇಷನ್ ಮಾಡುವಂತಹ ಒಂದು ಉನ್ನತ ಮಟ್ಟದ ರಾಷ್ಟ್ರೀಯ ಮಟ್ಟದ ಸಂಸ್ಥೆ NCTE. So ಇದೇನು ಮಾಡುತ್ತೆ, ರೀಸೆಂಟಾಗಿ ರೀಇಂಟ್ರಡ್ಯೂಸ್ ಮಾಡ್ತಾ ಇದೆ 1 ವರ್ಷದ ಬಿ.ಎಡ್ ಪ್ರೋಗ್ರಾಮನ್ನು. ಸೊ ಯಾರೆಲ್ಲ 1 ವರ್ಷದ ಬಿ.ಎಡ್ ಪ್ರೋಗ್ರಾಮನ್ನು ಮಾಡ್ಬೋದು, ನಿಮ್ಗೆ ಗೊತ್ತಿರಲಿ, ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು PUC lecturer ಆಗೋದಕ್ಕೆ, ಹಾಗೆಯೇ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು ಅಂತಂದರೆ, ಇವನ್ ಹಾಸ್ಟೆಲ್ ವಾರ್ಡನ್ ಆಗಬೇಕು ಅಂದರೆ, ಈ ಮೆಟ್ರಿಕ್ ಹಾಸ್ಟೆಲ್ಗಳಲ್ಲಿ ಹಾಸ್ಟೆಲ್ ವಾರ್ಡನ್ ಆಗಿ ನೀವು ಆಯ್ಕೆ ಆಗಬೇಕು ಅಂತಂದರೆ ನಿಮಗೆ ಬಿ.ಎಡ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಸೊ ಹಾಗಾಗಿ ಏನು 2 ವರ್ಷದ ಬಿ.ಎಡ್ ಆಗಿತ್ತು. ಸೊ ತುಂಬ ಜನ ಅಭ್ಯರ್ಥಿಗಳಿಗೆ ಇದೊಂದು ಮತ್ತೆ 2 ವರ್ಷ ಆಯಿತಾ, ತುಂಬ ಓದುವಂತಹ ಒಂದು ಕಷ್ಟ ಆಗಿತ್ತು. ಸೊ ಹಾಗಾಗಿ ಇದನ್ನು ಅರಿತುಕೊಂಡಂತಹ NCTE ಮತ್ತೊಮ್ಮೆ 1 ವರ್ಷದ ಬಿ.ಎಡನ್ನು ಇಂಟ್ರಡ್ಯೂಸ್ ಮಾಡಿದೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಯಾರೆಲ್ಲ ಈ 1 ವರ್ಷದ ಬಿ.ಎಡ್ ಕೋರ್ಸನ್ನು ಮಾಡಬಹುದು, ಹಾಗೆಯೇ ಇದರ ಜೊತೆಗೆ M.Ed, okay, ಈ ಒಂದು ಮಾಸ್ಟರ್ ಆಫ್ ಎಜುಕೇಷನ್ ಅಂತ ನಾವೇನು ಕರಿತೇವೆ, ಆ ಒಂದು M.Ed ಸಹ 1 ವರ್ಷದ ಪ್ರೋಗ್ರಾಮ್ ಅಂತ ಹೇಳಿ ಘೋಷಣೆ ಮಾಡಲ್ಪಟ್ಟಿದೆ. ಸೊ ಒಟ್ಟಾರೆಯಾಗಿ ಏನೆಲ್ಲ ನಡೀತಾ ಇದೆ ರಿಗಾರ್ಡಿಂಗ್ ಟೀಚರ್ ಎಜುಕೇಷನ್ನ ಬಗ್ಗೆ ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ that ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ಟೀಚರ್ ರಿಕ್ರೂಟ್ಮೆಂಟ್ ಹಾಗೆ ಬಿ.ಎಡ್ಗೆ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಹಾಗೆಯೇ ಆಸ್ಪಿರೆಂಟ್ಸ್, ಯಾವಾಗ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಥವಾ ನ್ಯೂ ಎಜುಕೇಷನ್ ಪಾಲಿಸಿ ಇಂಟ್ರಡ್ಯೂಸ್ ಆಯಿತು, ಸೊ ದೇಶಾದ್ಯಂತ ನಮಗೆಲ್ಲ ಏನೋ ಒಂದು ಮಹತ್ವವಾಗಿರುವಂಥ ಬೆಳವಣಿಗೆಗಳು ನೋಡೋಕೆ ಸಿಗ್ತಾ ಇದ್ದಾವೆ. ಸೊ ನಿಮಗೆಲ್ಲ ಗೊತ್ತಿರಲಿ, ಸರಿಸುಮಾರು 10 ವರ್ಷಗಳ ಹಿಂದೆ, okay, before 10 years ago ಈ ಒಂದು 2 ವರ್ಷದ ಬಿ.ಎಡ್ ಕೋರ್ಸ್ ಇಂಟ್ರಡ್ಯೂಸ್ ಆಗಿತ್ತು. I think 2015-16 ಅಥವಾ 14-15 ಎಂಡಲ್ಲಿ. ಸೊ ಯಾವಾಗ ಇದು ಇಂಟ್ರಡ್ಯೂಸ್ ಆಯಿತು, ತುಂಬ ಅಭ್ಯರ್ಥಿಗಳಿಗೆ ಈ ಒಂದು ಬಿ.ಎಡ್ ಎಜುಕೇಷನ್ ಮಾಡೋದಕ್ಕೆ ಅಸಾಧ್ಯ ಆಯಿತು. Because PUCಯನ್ನು ಓದಿ, ಡಿಗ್ರಿಯನ್ನು ಓದಿ, ಮತ್ತೆ 2 ವರ್ಷ, ಓಕೆ, ಆ ಒಂದು ಪೀರಿಯಡ್ ಏನಾಗಿರುತ್ತೆ, ದುಡಿಯುವಂತಹ ಸಮಯ ಆಗಿರುತ್ತೆ ಯುವಕರಿಗೆ. ಸೊ ಹಾಗಾಗಿ ಶಿಕ್ಷಕರ ಕೊರತೆ ಎದ್ದು ಕಾಣುತ್ತೆ ಗೌರ್ನಮೆಂಟಿಗೆ. ಸೊ ಹಾಗಾಗಿ ಈ ವರ್ಷ ಏನು ಮಾಡ್ತಾರೆ, UGCಯ ಜೊತೆಗೂಡಿ ನೋಡ್ತಾ ಇರ್ಬೋದು, ಅಫಿಷಿಯಲ್ ಟ್ವೀಟ್ ಸಹ ಮಾಡಿದ್ದಾರೆ, NCTE set to reintroduce 1 year B.Ed and M.Ed for the academic year 2026-27. So 2026-27 ಏನು ಮುಂದಿನ ವರ್ಷದ ಏನು ಅಕಾಡೆಮಿಕ್ ಇಯರ್ ಇದೆ, ಆವಾಗಿಂದ ನೀವೆಲ್ಲ ಏನು ಮಾಡ್ಬೋದು, 1 ಇಯರ್ ಬಿ.ಎಡ್ ಪ್ರೋಗ್ರಾಮ್ ಅಥವಾ M.Ed ಪ್ರೋಗ್ರಾಮನ್ನು ಮಾಡ್ಬೋದು.
ಸೊ ನಿಮಗೆ ಹೇಳ್ತಾ ಇದ್ವಿ, ಏನು ಶಿಕ್ಷಕರ ಕೊರತೆ ಇತ್ತು ದೇಶಾದ್ಯಂತ. ಸೊ ಅದನ್ನು ಕಡಿಮೆ ಮಾಡೋದಕ್ಕೆ, ಯಾಕಂದರೆ ಓದುವಂತಹ ಸಮಯ, ದುಡಿಯುವಂಥ ವಯಸ್ಸಲ್ಲಿ ಓದಬೇಕು ಅಂತಂದರೆ ಎಲ್ಲ ಅಭ್ಯರ್ಥಿಗಳಿಗೂ ಕಷ್ಟ. ಸೊ ಹಾಗಾಗಿ B.Ed ಮಾಡಿರುವಂಥ ಅಭ್ಯರ್ಥಿಗಳ ಕೊರತೆ ಎದ್ದು ಕಾಣ್ತಾ ಇತ್ತು ಸರ್ಕಾರಕ್ಕೆ. M.Ed ಅಭ್ಯರ್ಥಿಗಳಂತೂ ಕೇಳಲೇಬೇಡಿ, ತುಂಬ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಇದೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, 1 year M.Ed program will be full time course ಆಗಿರುತ್ತೆ, ಸರಿನಾ? ನಿಮ್ಮ ಒಂದು ಮಾಸ್ಟರ್ ಡಿಗ್ರಿ, ಈ ಒಂದು ಅಂಡರ್ ಗ್ರ್ಯಾಜುಯೇಷನ್ ಅಥವಾ ನಾವು ಏನು UG ಅಂತ ನಾವೇನು ಹೇಳ್ತೇವೆ, ಅಥವಾ ನಾರ್ಮಲ್ ಭಾಷೆಯಲ್ಲಿ ಡಿಗ್ರಿ ಅಂತ ನಾವೇನು ಹೇಳ್ತೇವೆ. ಸೊ ಯಾರೆಲ್ಲ ಡಿಗ್ರಿಯನ್ನು ಮಾಡ್ಕೊಂಡಿರ್ತಾರ, ಇನ್ನು ಮುಂದೆ ನಿಮಗೆಲ್ಲ ಏನಾಗಿರುತ್ತೆ, ಒಂದು ವರ್ಷದ M.Ed program ಆಗಿರುತ್ತೆ. ಬಟ್ ಅದೇನಾಗಿರುತ್ತೆ ಆಸ್ಪಿರೆಂಟ್ಸ್, ಫುಲ್ ಟೈಮ್ ಕೋರ್ಸ್ ಆಗಿರುತ್ತೆ. ಓಕೆ, ಫುಲ್ ಟೈಮ್ ಕೋರ್ಸ್ ಆಗಿರುತ್ತೆ. ಒಂದು ವೇಳೆ ನೀವು ಟೀಚರ್ ಆಗಿದ್ದರೆ, ಸರ್ಕಾರಿ ಶಿಕ್ಷಕರು ಅಥವಾ ಪ್ರೈವೇಟ್ ಶಿಕ್ಷಕರು ಆಗಿದ್ದರೆ, ಫಾರ್ ಎಕ್ಸಾಂಪಲ್ D.Ed ಅನ್ನು ಮಾಡ್ಕೊಂಡಿರ್ತೀರ, ಎಲ್ಲಾದರೂ ವರ್ಕ್ ಮಾಡ್ತಾ ಇರ್ತೀರಾ, ಸರಿನಾ? ಅಂತ ಡಿಗ್ರಿ ಆಗಿರುತ್ತೆ ನಿಮ್ಮದು. ಅಂತಹ ಟೈಮಲ್ಲಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಲೆಟರ್ನ ತೆಗೆದುಕೊಂಡು ನೀವೇನು ಮಾಡ್ಬೋದು, 2 years M.Edಗೆ ನೀವು ಅರ್ಜಿಯನ್ನು ಹಾಕಿ ಆ ಒಂದು M.Ed ಎಜುಕೇಷನ್ನ ಪಾರ್ಟ್ ಟೈಮ್ ಸಹ ಮಾಡ್ಕೋಬೋದು ಅಂತೇಳಿ NCTE, National Council of Teacher Education ಘೋಷಣೆ ಮಾಡಿದೆ. ಹಾಗೆಯೇ ಇದ್ರ ಮೇಲೆ ನೋಡಿ ಅವ್ರು ಏನು ಹೇಳ್ತಾ ಇದ್ದಾರೆ, we have started the curriculum proposed begin from the upcoming year 2026-27 ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮುಂದಿನ ವರ್ಷಕ್ಕೆ ಈ ಒಂದು 2 ವರ್ಷದ ಅಥವಾ 1 ವರ್ಷದ M.Ed program ಏನಿದೆ ಅದಕ್ಕೆ ನಾವು ಈಗ ಆಲ್ರೆಡಿ ಕರಿಕ್ಯುಲಮ್ ಅಥವಾ ಪಠ್ಯಕ್ರಮವನ್ನು, ಬುಕ್ಸನ್ನು ತಯಾರು ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು 1 ವರ್ಷದ M.Ed ಪ್ರೋಗ್ರಾಮನ್ನು ರೀಇಂಟ್ರೊಡ್ಯೂಸ್ ಮಾಡುವಂತಹ ಬಹಳ ಮುಖ್ಯವಾಗಿರುವಂಥ ಉದ್ದೇಶ, ಇವತ್ತೇನು M.Ed ಕಾಲೇಜಸ್ಗಳೇನಿದ್ದಾವೆ ನಮ್ಮ ದೇಶಾದ್ಯಂತ, ಅಲ್ಲಿ ಅಡ್ಮಿಷನ್ಸ್ಗಳೇ ಬಹಳ ಕಡಿಮೆ ಆಗಿದ್ದಾವೆ. ನೋಡಿ, M.Ed almost ಏನು ಡಿಗ್ರಿ ಮಾಡಿಕೊಂಡು ಅದ್ರ ಮೇಲೆ ಮತ್ತೆ ಡಬಲ್ ಡಿಗ್ರಿ PG course ಆಗಿರೋದ್ರಿಂದ ಸಹಜವಾಗಿ 2 ವರ್ಷ ಶಿಕ್ಷಣ ಎನ್ನುವಂತಹ ಒಂದು ಕೋರ್ಸನ್ನು ಓದೋದಕ್ಕೆ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಆಯಿತಾ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಇವತ್ತು ಎಲ್ಲ ಕಾಲೇಜಸ್ಗಳಲ್ಲಿ ಸೀಟ್ಗಳು ಖಾಲಿ ಇರೋದ್ರಿಂದ ಇದನ್ನು ಸಹ ಗಮನದಲ್ಲಿಟ್ಟುಕೊಂಡು NCTE ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗೆ ನಿಮ್ಗೆ ಗೊತ್ತಾಯಿತು, 1 ವರ್ಷದ M.Ed ಅನ್ನು ಯಾರು ಮಾಡಬಹುದು, 2 ವರ್ಷದ M.Ed ಅನ್ನು ಯಾರು ಮಾಡಬಹುದು ಅಂತೇಳಿ. ಹಾಗಾದರೆ M.Ed ಮಾಡೋದ್ರಿಂದ ಯೂಸ್ ಏನಾಗುತ್ತೆ? ಮೊಟ್ಟ ಮೊದಲನೇದಾಗಿ ನೋಡಿ, M.Ed ಮಾಡೋದ್ರಿಂದ ನಿಮಗೆ ಯಾವಾಗ ಈ ಒಂದು ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಿನ್ಸಿಪಲ್ ಪೋಸ್ಟ್ಗಳನ್ನೇನು ತುಂಬ್ತಾರಲ್ವ, ಎಸ್, ಸೊ ಆವಾಗ ನಿಮ್ಮ ಈ ಒಂದು ಶಿಕ್ಷಕರ ಒಂದು ಅನುಭವ ಏನಿರುತ್ತೆ ಅದನ್ನು ಎಕ್ಸ್ಪೀರಿಯನ್ಸ್ ಅಂತ ನಾವೇನು ಹೇಳ್ತೇವೆ, ಅದರ ಜೊತೆಗೇ you must have the M.Ed qualification ನಿಮಗೆ ಬೇಕೇ ಬೇಕಾಗುತ್ತೆ ಆಸ್ಪಿರೆಂಟ್ಸ್, ಸರಿನಾ? ಸೊ M.Ed ಮಾಡಿಕೊಂಡ್ರೆ ಆಲ್ಮೋಸ್ಟ್ ನಿಮಗೆ ಈ ಒಂದು ಪ್ರಿನ್ಸಿಪಲ್ ಅಂತಹ ಪೋಸ್ಟ್ಗಳೇನಾಗಿರುತ್ತೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿರುತ್ತೆ. ಈವನ್ ನಮ್ಮ ಕರ್ನಾಟಕದಲ್ಲಿನೂ ನೀವು PUCಗೆ ಒಂದು ವೇಳೆ ನೀವು ಪ್ರಿನ್ಸಿಪಲ್ ಆಗಬೇಕು ಅಂತಂದರೆ ಸರಿಸುಮಾರು I think ಒಂದು 6 to 10 years ನೀವು ಕೆಲಸ ಮಾಡಿರಬೇಕು ಅಸಿಸ್ಟೆಂಟ್ ಲೆಕ್ಚರರ್ ಆಗಿ. ಅದರ ಜೊತೆ M.Ed ಅನ್ನು ಓದಿಕೊಂಡಂಥ ಅಭ್ಯರ್ಥಿಗಳು ಇವನ್ ಈ ಒಂದು ಓಕೆ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತಂದ್ರೂ ಸಹ ಶಿಕ್ಷಣದಲ್ಲಿ M.Ed ನಿಮಗೆ ಏನು ಬೇಕಾಗುತ್ತೆ, ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಹಾಗೆಯೇ ತುಂಬ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇರುವಂತಹ 1 ವರ್ಷದ B.Ed program ಯಾವಾಗಿಂದ ಆರಂಭ ಆಗುತ್ತೆ? ಒನ್ಸ್ ಅಗೇನ್ ಅದು 2026-27ನಿಂದನೇ ಆರಂಭ ಆಗುತ್ತೆ. ಅದಕ್ಕೆ ಏನಾಗುತ್ತೆ, ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಅವ್ರು ಕಂಡಕ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಓಕೆ, ಎಂಟ್ರೆನ್ಸ್ ಎಕ್ಸಾಮ್ ಅಂತಂದರೆ ಒಂದು ಪ್ರವೇಶ ಪರೀಕ್ಷೆ, ದೇಶಾದ್ಯಂತ ಒಂದು ಏಕ ರೀತಿಯ ಸರಿನಾ, ಯಾವ ಥರ UGC ನೆಟ್ಟಿದೆ ಸೇಮ್ ಅದೇ ಥರ ಒಂದು ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ನ CETಯನ್ನು ಕಂಡಕ್ಟ್ ಮಾಡ್ತೇವೆ. ಯಾರ್ಯಾರ್ದು ಡಿಗ್ರಿ ಆಗಿದೆ ಅಥವಾ ನಾವು ಅಂಡರ್ ಗ್ರ್ಯಾಜುಯೇಷನ್ ಅಂತ ನಾವೇನು ಹೇಳ್ತೇವೆ, UG completion ಆಗಿದೆ, ಅಂತಹ ಅಭ್ಯರ್ಥಿಗಳಿಗೆ ಒಂದು CETಯನ್ನು ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಅದರ ಮೂಲಕ ಈ ಒಂದು B.Ed ಸೀಟುಗಳನ್ನು ಕೊಡುವಂಥ ಕೆಲಸ ಮಾಡ್ತೇವೆ. ಸೊ ಬಹಳ ಮುಖ್ಯವಾಗಿ ನೋಡ್ತಾ ಇರ್ಬೋದು, 1 ವರ್ಷದ B.Ed ಹಾಗಾದರೆ ಯಾರೆಲ್ಲ ಮಾಡ್ಬೋದು? ಯಾರ್ದೆಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ ಕ್ವಾಲಿಫಿಕೇಷನ್ ಇದೆ, ಸರಿನಾ, ಯಾರ್ದೆಲ್ಲ PG ಅಂತ ನಾವೇನು ಕರಿತೇವೆ, ಸಂಬಂಧಿಸಿದ ವಿಷಯದಲ್ಲಿ PGಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಸೊ ನಿಮಗೆಲ್ಲ ಏನಾಗಿರುತ್ತೆ, 1 ವರ್ಷದ ಈ ಒಂದು B.Ed ಪ್ರೋಗ್ರಾಮನ್ನು ಮಾಡ್ಬೋದು. ನೋಡ್ತಾ ಇರ್ಬೋದು, those who have completed 3 year degree program must have complete their post graduation ಅಥವಾ ಮಾಸ್ಟರ್ಸ್ ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್ ನಿಮಗೆ ಹೇಳೋದಾದರೆ, ನೀವು BA ಮಾಡಿರ್ತೀರ ಅಂದ್ಕೊಳ್ಳಿ, BA ಮಾಡಿಕೊಂಡು ಪ್ಲಸ್ MAಯನ್ನು ಓದಿರ್ತೀರ ಯಾವುದಾದ್ರೂ ಒಂದು ಯೂನಿವರ್ಸಿಟಿ, ಮಾನ್ಯತೆ ಪಡೆದಿರುವಂಥ ಯೂನಿವರ್ಸಿಟಿಯಿಂದ. ಸೊ ನೀವೆಲ್ಲರೂ ಏನು ಮಾಡ್ಬೋದು, 1 ವರ್ಷದ B.Edಗೆ ಅರ್ಜಿಯನ್ನು ಹಾಕ್ಬೋದು. I think ಡಿಸೆಂಬರಲ್ಲಿ ಹಂಗೆ ನೋಟಿಫಿಕೇಶನ್ ಆಗುತ್ತೆ, ಆವಾಗ ನೀವು ಅರ್ಜಿಯನ್ನು ಹಾಕ್ಬೋದು. ಸೊ ಇದು ಮೊಟ್ಟ ಮೊದಲ ಒಂದು ಕಂಡೀಷನ್ 1 ವರ್ಷದ B.Edಗೆ. ಹಾಗೆಯೇ ಯಾರೆಲ್ಲ ಈ ಒಂದು ಇತ್ತೀಚೆಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಂದಿರೋದ್ರಿಂದ 4 ವರ್ಷದ ಡಿಗ್ರಿ ಕಾಮನ್ ಆಗಿದೆ ಎಲ್ಲ ಕಡೆ. ಸೊ 4 ವರ್ಷದ ಡಿಗ್ರಿ ಅಥವಾ ಅಂಡರ್ ಗ್ರ್ಯಾಜುಯೇಟನ್ನು ಯಾರು ಮುಗಿಸಿದಿರ ಅಂತಹ ಅಭ್ಯರ್ಥಿಗಳಿಗೆ ಪ್ಲಸ್ 1 ಇಯರ್ದು ಒಂದು B.Ed program ನಿಮಗೋಸ್ಕರ ಇರುತ್ತೆ. ಹಾಗೆಯೇ ಮೂರನೇದಾಗಿ with only a 3 bachelor degree without post graduation. ನೋಡ್ತಾ ಇರ್ಬೋದು, BA ಅಥವಾ BCom ಅಥವಾ BS ಯಾವುದಾದ್ರೂ ಒಂದು ಮಾಡಿರ್ತಾರೆ, ಬಟ್ ನಿಮ್ಮದು PG complete ಆಗಿರೋದಿಲ್ಲ. ಓಕೆ, ನಿಮ್ಮದು PG complete ಆಗಿರೋದಿಲ್ಲ. ಅಂತಹ ಸಮಯದಲ್ಲಿ ನೀವೇನು ಮಾಡಬೇಕಾಗತ್ತೆ, ಈಗ ಸದ್ಯಕ್ಕೆ ಇರುವಂತಹ 2 ವರ್ಷದ ಒಂದು B.Ed course ನೋಡ್ತಾ ಇರ್ಬೋದು, they have to opt existing 2 year B.Ed course of course ಅಂತ ಹೇಳ್ತಾ ಇದ್ದಾರೆ. ಸೊ ಯಾರ್ದೆಲ್ಲ ರೆಗ್ಯುಲರ್ ಡಿಗ್ರಿ ಆಗಿದೆ, 3 ವರ್ಷ PUC ಆದಮೇಲೆ 3 ವರ್ಷ ಏನು ಡಿಗ್ರಿ ಮಾಡ್ತೀರಾ, ಅಂತಹ ಅಭ್ಯರ್ಥಿಗಳು ನಿಮಗೆ ಈ ಒಂದು 1 ವರ್ಷದ B.Ed eligible ಆಗಿರೋದಿಲ್ಲ. ಸೊ ನಿಮಗೆ ಈಗ ಏನು ನಡೀತಾ ಇದೆ 2 ವರ್ಷದ B.Ed, ಅದು ಕಂಟಿನ್ಯೂ ಆಗಿರುತ್ತೆ ಆಸ್ಪಿರೆಂಟ್ಸ್. I hope ನಿಮಗೆಲ್ಲ ಗೊತ್ತಾಗಿದೆ. ಹಾಗೆಯೇ ಬಹಳ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನಮ್ಮದು ಈ ಒಂದು PUC ನಂತರ, ಓಕೆ, PUC ನಂತರ ನಮ್ಮದು ಡಿಪ್ಲೊಮೊ ಇನ್ ಎಜುಕೇಷನ್ ಅಥವಾ DELD ಅಂತ ನಾವೇನು ಕರಿತೇವೆ, D.Ed, so ಅದು ಕಂಪ್ಲೀಷನ್ ಆಗಿದೆ, ನಾವೇನಾದರೂ ಎಲಿಜಿಬಲ್ ಇದೀವಾ ಅಂಥೇಳಿ ಕೇಳೋದಾದರೆ ನೋಡಿ, ಇದರ ಬಗ್ಗೆ ಅವರು ಮೆನ್ಷನ್ ಮಾಡಿಲ್ಲ. ಯಾರೆಲ್ಲ D.Ed ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ 1 ವರ್ಷದ ಪ್ರೋಗ್ರಾಮ್ B.Ed ಅವರು ಇಂಟ್ರಡ್ಯೂಸ್ ಮಾಡಿಲ್ಲ. ಸೊ ಯಾರ್ಯಾರ್ದು B.Ed ಆಗಿದೆ, ಇಮಿಡಿಯೇಟ್ಲಿ ನೀವೇನು ಮಾಡ್ಕೋಬೋದು, ಈ ಒಂದು ಡಿಗ್ರಿಯನ್ನು ಮಾಡಿಕೊಂಡು, ಸೊ ಡಿಗ್ರಿಯನ್ನು ಮಾಡಿಕೊಂಡು ನೀವು 2 ವರ್ಷದ B.Ed ಮಾಡ್ಕೋಬೋದು, either it is a regular college or ಇಗ್ನೂದಲ್ಲಿ.
ಸೊ ಇದಾಗಿತ್ತು 1 ವರ್ಷದ B.Ed ಹಾಗೂ 1 ವರ್ಷದ M.Ed ಪ್ರೋಗ್ರಾಮ್ಗಳನ್ನು ಯಾರೆಲ್ಲ ಮಾಡಬೇಕಂತ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೋಸ್ಕರ. ಸೊ ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.